ಎಸ್ಐಟಿ ಅಧಿಕಾರಿಗಳಿಂದ ಆರೋಪಿ ಚಿನ್ನಯ್ಯ ಬಂಧನ ವಿಚಾರ. ಆರೋಪಿ ಚಿನ್ನಯ್ಯ ಶಿವಮೊಗ್ಗ ಜೈಲಿಗೆ ಸ್ಥಳಾಂತರ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಜೆಎಂಎಫ್ಸಿ ಕೋರ್ಟ್ ಆದೇಶ ಹಿನ್ನೆಲೆ ಮಧ್ಯರಾತ್ರಿ 1:20ಕ್ಕೆ ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯ ಸ್ಥಳಾಂತರ. ಶಿವಮೊಗ್ಗ ಜೈಲಿನ ಕಾವೇರಿ ಬ್ಯಾರಕ್ನಲ್ಲಿರುವಂತಹ ಆರೋಪಿ ಚಿನ್ನಯ್ಯ ಭದ್ರತೆಯ ದೃಷ್ಟಿಯಿಂದ ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯನನ್ನ ಸ್ಥಳಾಂತರ ಮಾಡಲಾಗಿದೆ. ಹೈಟೆಕ್ ಜೈಲು ಆಗಿರುವಂತಹ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಕಾರಾಗೃಹ. ಕೆಲ ದಿನಗಳ ಕಾಲ ಕಾವೇರಿ ಬ್ಯಾರಕ್ನಲ್ಲಿ ಉಳಿಯಲಿರುವಂತಹ ಚಿನ್ನಯ್ಯನ ನಡವಳಿಕೆಯನ್ನ ನೋಡಿ ಬೇರೆ ಬ್ಯಾರಕ್ಗೆ ಸ್ಥಳಾಂತರ ಮಾಡಬಹುದಾದ ಸಾಧ್ಯತೆ ಇದೆ. ಸುಮಾರು 850ಕ್ಕೂ ಹೆಚ್ಚು ಕೈದಿಗಳು ಇರುವಂಥ ಶಿವಮೊಗ್ಗ ಹೈಟೆಕ್ ಕಾರಾಗೃಹ ಸದ್ಯ ಇಲ್ಲಿ ಚಿನ್ನಯ್ಯನನ್ನ ಇದೀಗ ಇರಿಸಲಾಗ್ತಾ ಇದೆ ಭದ್ರತೆಯ ದೃಷ್ಟಿಯಿಂದ. Because ಈ ಪ್ರಕರಣ ಎಲ್ರಿಗೂ ಗೊತ್ತಿರೋ ಹಾಗೇನೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿದ್ದಂಥ ಪ್ರಕರಣ. ಸೊ ಆ ಕಾರಣಕ್ಕಾಗಿ ಭದ್ರತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಹಾಗಾಗಿ ಭದ್ರತೆಯ ಹಿತದೃಷ್ಟಿಯಿಂದ ಶಿವಮೊಗ್ಗ ಜೈಲಿಗೆ ಸ್ಥಳಾಂತರವನ್ನ ಮಾಡಿರೋದು. ಅಲ್ಲಿ ಆತನ ಕಾರ್ಯವೈಖರಿ ಹೇಗಿರತ್ತೆ, ಆತನ ನಡವಳಿಕೆ ಹೇಗಿರತ್ತೆ, ಇದನ್ನು ಗಮನದಲ್ಲಿ ಇಟ್ಕೊಂಡು ಮತ್ತೆ ಎಲ್ಲರೂ ಬೇರೆ ಕಡೆ ಮೂವ್ ಮಾಡ್ತಾರಾ ಅಥವಾ ಅಲ್ಲೇ ಇರ್ತಾರಾ ಅನ್ನೋದನ್ನ ನೋಡಬೇಕಾಗತ್ತೆ. ನೋಡಿ, ಚಿನ್ನಯ್ಯನನ್ನ ಸುಮಾರು ದಿನಗಳ ಕಾಲ ಗ್ರಿಲ್ ಮಾಡಲಾಗಿತ್ತು. ತನಿಖೆಯನ್ನ ಕಂಪ್ಲೀಟ್ ಮಾಡುವಂಥ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ಚಿನ್ನಯ್ಯ ತನಗೇನೇನು ಗೊತ್ತಿದೆ, ಏನೇನು ನಡೆದಿದೆ ಎಲ್ಲ ವಿಚಾರವನ್ನು ಹೇಳಿದ್ದಾನೆ. ಸೊ ತನಿಖೆ ಮುಗಿತಿದ್ದ ಹಾಗೆಯೇ ಜೈಲಿಗೆ ಕಳಿಸಲಾಗಿದೆ.
ಅದು ಸ್ವಿಚ್ ಆಫ್ ಆಗ್ತಿದ್ದಾರೆ ಬಾಳ ಸೀದಾ ಪೋಯೆರ್ ಅವು ಮುಗಿಲ್ಲ ಕರ್ತ ಒಂದು.
SIT ಅಧಿಕಾರಿಗಳಿಂದ ತೀವ್ರ ವಿಚಾರಣೆಯನ್ನ ಮಾಡಲಾಗಿತ್ತು ಚಿನ್ನಯ್ಯನನ್ನ. ಚಿನ್ನಯ್ಯ ಸಾಕಷ್ಟು ವಿಚಾರವನ್ನ SIT ಅಧಿಕಾರಿಗಳ ಮುಂದೆ ಹೇಳಿದ. ಯಾರ್ಯಾರು ನನ್ನ ಸಂಪರ್ಕದಲ್ಲಿ ಇದ್ರು, ಯಾರ್ಯಾರು ನನ್ನ ಕರ್ಕೊಂಡು ಹೋಗಿದ್ರು, ಎಲ್ಲೆಲ್ಲಿ ಮೀಟಿಂಗನ್ನು ಮಾಡಿದ್ವಿ, ಬುರುಡೆ ತಂದಿದ್ದೆಲ್ಲಿ, ಬುರುಡೆ ಹೋಗಿದ್ದೆಲ್ಲಿ ಅಂತ. ಸೊ ಯಾವಾಗ ಚಿನ್ನಯ್ಯ SIT ಅಧಿಕಾರಿಗಳು ಕೇಳಿದಂಥ ಎಲ್ಲ ಪ್ರಶ್ನೆಗೆ ಉತ್ತರ ಕೊಟ್ಟನೋ, ಓಕೆ, ಚಿನ್ನಯ್ಯ ಹೇಳಿದಂತೆ ಕೆಲವರಿಗೆ ನೋಟಿಸ್ ಕೊಟ್ಟು ಅವರನ್ನು ವಿಚಾರಣೆಗೆ ಒಳಪಡಿಸಲಾಗಿದೆ. ಕಸ್ಟಡಿ ಕೂಡ ಅಂತ್ಯ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಇದೀಗ ಜೈಲಿಗೆ ಸ್ಥಳಾಂತರವನ್ನು ಮಾಡಿರುವಂಥದ್ದು. ಅದರಲ್ಲೂ ಶಿವಮೊಗ್ಗ ಜೈಲಿಗೆ ಕಳಿಸಲಾಗಿದೆ ಚಿನ್ನಯ್ಯನನ್ನ. ಮಧ್ಯರಾತ್ರಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಹಗಲಾದ್ರೂ ಕೂಡ ಭದ್ರತೆ ಸಮಸ್ಯೆ ಆಗತ್ತೆ ಅಂತ. ಇನ್ನೊಂದು ಮಂಗಳೂರು, ಬೆಳ್ತಂಗಡಿ ಈ ಭಾಗದಲ್ಲಿ ಯಾಕಿಲ್ಲ ಅಂತ ಅಂದರೆ ಅದು ಕೂಡ ಭದ್ರತೆಯ ದೃಷ್ಟಿಯಿಂದ, ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು, ಏನು ಸಮಸ್ಯೆಗಳಾಗಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಆತನನ್ನು ಶಿವಮೊಗ್ಗ ಶಿಫ್ಟ್ ಮಾಡಲಾಗಿದೆ.